Hi, hello, ನಮಸ್ಕಾರ. ನಾನು ನಿಮ್ಮ ಮೇನಕ ಮಾತಾಡ್ತಾ ಇರೋದು. M G M ಕನ್ನಡತೀಸ್ ವ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ನೋಡ್ರಿ, ಸುಂದ್ರಿ ಬತ್ತವಳೆ ಅಂತ ಅನ್ಕೊತಿದ್ದೀರಾ? ಬೇಡ್ರಿ, ಹೇಳ್ತೀನಿ, ವಿಷಯಕ್ಕೆ ಬರ್ತೀನಿ ರೀ. ಎಲ್ಲೋ ಬ್ಯಾಗ್ ಹೊತ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ಹೌದು, ನಾನೆಲ್ಲೋ ಹೋಗ್ತಾ ಇದ್ದೀನಿ. ರೆಡಿ ಆದೆ, ಬ್ಯಾಗ್ ಪ್ಯಾಕ್ ಮಾಡಿಕೊಂಡೆ. ಎಲ್ಲಿ ಹೋಗ್ತೀನಿ ಅನ್ನೋದು ಗೊತ್ತಿರಲಿಲ್ಲ ಹೊರಡೋ ಟೈಮ್ಗೆ. ಬಟ್ ಹೊರಡ್ತಾ ಫ್ಲೈಟ್ ಮೋಡ್ ಹಾಕ್ಬಿಟ್ಟು ಫೋನ್ನ, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಏನೋ ರೆಡಿ ಆದೆ ಒಂದು ಲೆವೆಲ್ಗೆ. ಹೋದೆ ಹೋದೆ ಹೋದೆ, ಮಂಡ್ಯ ಕಡೆಗೆ ಹೋದೆ. ಇಲ್ಲಿ ಬಂದಿದ್ದೆ ನೋಡಿದ್ದೊಂದೇ, Mourya Grand Restaurant, family garden ರೆಸ್ಟೋರೆಂಟ್ಗೆ ಬಂದೆ. ಸೊ ಸೂಪರಾಗಿರೋ ಪ್ಲೇಸು. ಬರ್ತ್ಡೇ ಸ್ಪೇಸ್ ಆಗಲಿ ಅಥವಾ ಇಲ್ಲಿ ಫ್ಯಾಮಿಲಿಗೆ ಕೂರೋದಕ್ಕೆ ಸ್ಪೇಸ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವನ್ ಮೋರ್ ಫ್ರೆಂಡ್ಸ್ಗೆಲ್ಲ ಅಂದ್ಕೊಳ್ತಾರೆ, I mean friends ಎಲ್ಲ ಹೋದಾಗ ಅಂದ್ಕೊಳ್ತಾರೆ, ಫ್ಯಾಮಿಲಿ ಮಧ್ಯದಲ್ಲಿ ನಾವು ಹೆಂಗಪ್ಪ ಪಾರ್ಟಿ ಮಾಡೋದು ಅದೆಲ್ಲ ಅಂದ್ಕೊಳ್ತಾರೆ. ಬ್ಯಾಚುಲರ್ಸು ಥಿಂಕ್ ಮಾಡ್ತಾರೆ. ಸೊ ಪಕ್ಕ ದಾಬಾ ಲುಕ್ಕು ಕೊಟ್ಟಿದ್ದಾರೆ. ಬಟ್ ಖುಷಿಯಾಗಿದ್ದು ಒಂದೇ ರೀ, ಇರೋ ಸ್ಪೇಸಲ್ಲಿ ಎಷ್ಟು ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಈ ಪ್ಲೇಸ್ನ ಅಂದರೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ವೆರಿ ಪೀಸ್. ಇನ್ನೊಂದು ಕಡೆ ಪ್ರೊಫೆಷ್ನಲ್ ಸ್ಟಾಫ್ಸ್ ಇದ್ದಾರೆ. ತುಂಬಾ ಖುಷಿ ಆಯಿತು ಆ ವಿಷಯದಲ್ಲೂ. And everything is very decent and neat ಲುಕ್ಕಲ್ಲಿತ್ತು. And even ಮೆನೂಸ್ ಆಗಲಿ, ಫುಡ್ ಸರ್ವ್ ಮಾಡೋದಾಗಲಿ, ಫುಡ್ ಅಂತೂ ಹೇಳೋಕ್ಕೆ ಎರಡನೇ ಮಾತೇ ಇಲ್ಲ, ಆಸಮಾಗಿತ್ತು ಫುಡ್ಡು. ಆ್ಯಂಡ್ ನಾನಿಲ್ಲಿ ಟ್ರೈ ಮಾಡಿದ್ದು ಬಂದು ಮೌರ್ಯ ಮೌರ್ಯ ರೆಸ್ಟೋರೆಂಟ್ ಸಿಗ್ನೇಚರ್ ಡಿಶ್ ಬಂದು ಮೌರ್ಯ ಚಿಕನ್ ಅಂತ ಇತ್ತು. ಸೊ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. And yes, this is a video for you guys. Try once, and I am signing off. Thank you so much. Tata, bye. ಹೀಗೆ ಹೊಸ ವೀಡಿಯೋಸ್ ಜೊತೆಗೆ ಬರ್ತಾ ಇರ್ತೀವಿ. Do more support for our channel. Bye bye.